ಓಂ ಶ್ರೀ ಅಂಜನಾದೇವಿಯೈ ನಮಃ. ಮೇಷರಾಶಿ ನವೆಂಬರ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ಬಹುದೊಡ್ಡ ತಿರುವು, ಊಹೆಗೂ ನಿಲುಕದಷ್ಟು. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ. ವೀಕ್ಷಕರೇ, ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಗಣೇಶನನ್ನು ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ. ಬನ್ನಿ, ಈ ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಈ ಒಂದು ತಿಂಗಳಿನಲ್ಲಿ ನೀವು ಹೇಗಿರ್ತೀರಪ್ಪ ಅಂತ ಹೇಳಿದ್ರೆ ಶುದ್ಧವಾದಂಥ ಗಾಳಿ, ಬಹಳಷ್ಟು ವ್ಯಾಯಾಮ, ದೇಹದ ಮೇಲೆ ಬಹಳಷ್ಟು ಆಲೋಚನೆ ಮತ್ತು ಬಹಳಷ್ಟು ಈ ತಿಂಗಳು ಪೂರ್ತಿ ಅಲದಾಟಗಳು ಇರುತ್ತೆ. ಓಕೆನಾ? ಎಷ್ಟು ಅಲೆದಾಟಗಳಿರುತ್ತೆ ಅಂದರೆ ಆ ರೀತಿಯಲ್ಲಿ ಅಲೆದಾಟಗಳು ಇರುತ್ತೆ ಮತ್ತು ಅತಿಯಾದಂತಹ ಊಹಾ ಸ್ವಭಾವವನ್ನು ಹೊಂದಿರುತ್ತೀರಾ ಮತ್ತು ಬಹಳಷ್ಟು ಆಲೋಚನಾ ಶಕ್ತಿಗಳು ಜಾಸ್ತಿ ಇರ್ತಕ್ಕಂಥದ್ದು ಮತ್ತು ಅತಿಯಾದಂಥ ಆಸೆ, ಒಂದು ದೊಡ್ಡ ಚಿನ್ನವನ್ನು ಖರೀದಿಯನ್ನು ಮಾಡಬೇಕು, ಒಂದು ದೊಡ್ಡ ಬಂಗಲೆಯನ್ನು ಖರೀದಿಯನ್ನು ಮಾಡಬೇಕು ಅನ್ನುವಂಥ ಊಹಾ ಶಕ್ತಿಯಲ್ಲೇ ನೀವು ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಈ ಒಂದು ತಿಂಗಳಿನಲ್ಲಿ. ನೋಡಿ, ಮಾನಸಿಕ ಹಾಗೂ ದೈಹಿಕ ಬಲ ಬಹಳಷ್ಟು ರೀತಿಯಾದಂಥ ಬಲಿಷ್ಠವಾಗಿರುತ್ತದೆ ಮತ್ತು ನೀವು ಈ ಒಂದು ತಿಂಗಳಿನಲ್ಲಿ ಬಹು ದೊಡ್ಡ ರೀತಿಯಲ್ಲಿ ತಿರುವು ಮತ್ತು ಬಹುದೊಡ್ಡ ರೀತಿಯಲ್ಲಿ ಬದಲಾವಣೆ ಆಗುವಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಒಂದು ಉದ್ಯೋಗದ ಕ್ಷೇತ್ರದಲ್ಲಿ ನೋಡಿ, ಬಹುದೊಡ್ಡ ತಿರುವು ಅಂತ ನಾನು ಆವಾಗಲೇ ಹೇಳಿದ್ರೆ ಊಹೆಗೆ ನೀವು ಊಹೆಯನ್ನು ಮಾಡಿಕೊಂಡೇ ಇರೋದಿಲ್ಲ, ಆ ರೀತಿಯಾದಂತಹ ದೊಡ್ಡ ತಿರುವು ಬರುವಂತಹ ಸಾಧ್ಯತೆ ಇದೆ. ಅದು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ. ನೋಡಿ, ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಅಂದರೆ ಹಿರಿಯ ಅಧಿಕಾರಿಗಳು ನಿಮಗೆ ಗೌರವವನ್ನು ನೀಡುವಂತಹ ಸಾಧ್ಯತೆ ಇದೆ, ಅಧಿಕವಾದಂತಹ ಪ್ರಶಂಸೆಯನ್ನು ಸಿಗುವಂತಹ ಸಾಧ್ಯತೆ ಇದೆ. ನಿಮ್ಮ ಕೆಲಸದಲ್ಲಿರ್ತಕ್ಕಂತಹ ಶತ್ರುಗಳು ನಿಮಗೆ ತಲೆಬಾಗುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ನಿಮ್ಮನ್ನ ಯಾರು ಕೆಲಸದಿಂದ ತೆಗೆದಾಕ್ಬೇಕು, ಇವ್ರನ್ನ ಅಪಮಾನ ಮಾಡಬೇಕು, ಅವಮಾನ ಮಾಡಬೇಕು ಅಂತ ಅಂದುಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಆ ಕೆಲಸದಿಂದನೇ ಅವರೇ ಅಲ್ಲಿಂದ ದೂರ ಹೋಗುವಂತಹ ಸಾಧ್ಯತೆಯು ಕೂಡ ಇದೆ. ಆ ಕೆಲಸದಿಂದನೇ ಅವ್ರಿಗೆ ಅಪಮಾನ ಆಗಿ ಅಗೌರವ ಉಂಟಾಗಿ ಆ ಕೆಲಸದಿಂದ ಅವರಿಗೆ ಸಮಸ್ಯೆ ಹಾಗೂ ಗಂಡಾಂತರ ಬರುವಂತಹ ಸಾಧ್ಯತೆ ಇದೆ. ನಿಮ್ಮ ಮೇಲೆ, ನಿಮ್ಮ ಕೆಲಸ ಸ್ಥಿತಿಯ ಮೇಲೆ ಯಾರು ನಿಮ್ಮ ಬಗ್ಗೆ ಕೆಟ್ಟದನ್ನ ಬಯಸ್ತಾ ಇರ್ತಾರೆ ನೋಡಿ, ಅಂಥವರಿಗೆ ಕೆಡಕಾಗತ್ತೆ ಮತ್ತು ನಿಮಗೆ ಸ್ವಲ್ಪ ಪ್ರಮೋಷನ್ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಬಹಳಷ್ಟು ರೀತಿಯಾದಂಥ ಯಾರೇ ಒಂದು ನಿಮ್ಮ ಕೊಲಿಗೋ ಅಥವಾ ಇನ್ನೊಬ್ಬರ ನಿಮ್ಮ ಸ್ನೇಹಿತರೊಟ್ಟಿಗೆ ಏನೇ ಒಂದು ಜಗಳಗಳಾಡ್ತಾ ಇದ್ರೆ ಅಥವಾ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದ ಏನೇ ಒಂದು ವಾದ ವಿವಾದಗಳು ನಡೀತಾ ಇದ್ರೆ ನೀವು ಆದಷ್ಟು ಮಧ್ಯಸ್ಥಿಕೆಯನ್ನು ವಹಿಸ್ಲಿಕ್ಕೆ ಹೋಗಬೇಡಿ. ನೀವು ಮಧ್ಯಸ್ಥಿಕೆಯನ್ನು ವಹಿಸಿದ್ರೆ ಅದು ಕಂಟಕ ನಿಮಗೆ ಬರುತ್ತದೆ, ಎಚ್ಚರ.
ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಆರ್ಥಿಕ ಸ್ಥಿತಿಗತಿಗಳು. ನೋಡಿ, ಆಮಿಷಕ್ಕೆ ಒಳಗಾಗಿ ಮೋಸ ಹೋಗುವಂಥ ಸಂಭವ ಇದೆ. ಅಂದರೆ ನೀವು ಶೇರ್ ಮಾರ್ಕೆಟಲ್ಲಿ ದುಡ್ಡು ಹಾಕಿ ಅಥವಾ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ ತಕ್ಷಣವೇ ನಾಳೆನೇ ನಿಮ್ಮ ದುಡ್ಡನ್ನ ನಾನು ಡಬಲ್ ಮಾಡಿಕೊಟ್ಬಿಡ್ತೀನಿ, ಚೀಟಿ ಹಣದಲ್ಲಿ ನಿಮಗೆ ಅತಿ ಹೆಚ್ಚು ಲಾಭಾಂಶವನ್ನು ಕೊಡ್ತೀನಿ ಅನ್ನುವಂಥ ಆಮಿಷಕ್ಕೆ ನೀವು ಒಳಗಾಗಲಿಕ್ಕೆ ಹೋಗಬೇಡಿ. ಆ ರೀತಿಯಲ್ಲಿ ಆಮಿಷವನ್ನು ಒಡ್ಡಿ ನಿಮ್ಮ ಹಣವನ್ನು ನಷ್ಟ ಮಾಡುವಂಥ ಒಂದು ಸಂದರ್ಭಗಳು ಬರು ಬರುವಂಥ ಸಾಧ್ಯತೆ ಇದೆ. ಮತ್ತು ಒಂದು ಯಾವುದೋ ಲಾಟ್ರಿ ಬಂದ್ಬಿಡುತ್ತೆ ಅಂತ ಹೇಳಿಬಿಟ್ಟು ದೀಪಾವಳಿಗೆ ನೀವು ಆ ಆಮಿಷಕ್ಕೆ ಒಳಗಾಗಲಿಕ್ಕೆ ಹೋಗಬೇಡಿ, ಓಕೆನಾ? ಆ ಆಮಿಷಕ್ಕೆ ಒಳಗಾಗ್ಬಿಟ್ರೆ ನೀವು ನಿಮಗೆ ಬಹಳಷ್ಟು ರೀತಿಯಾದಂಥ ಕಂಟಕಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ, ಓಕೆನಾ? ಯಾವುದೋ ಒಂದು ಹಬ್ಬದ ಆಫರ್ಸ್ಗಳು ಬಂದ್ಬಿಟ್ಟಿರ್ತವೆ, ಏನೋ ಒಂದು ವಾಟ್ಸಪ್ಪಲ್ಲಿ ಏನೋ ಒಂದು ಮೆಸೇಜ್ ನೋಡ್ತಾ ಇರ್ತೀರಾ, ಏನೋ ಒಂದು ರೀತಿಯಾದಂತಹ ಆಮಿಷಕ್ಕೆ ಒಳಗಾಗುವಂಥ ಒಂದು ಸಂದರ್ಭ. ಆದಷ್ಟು ಅದರ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಅಥವಾ ಈ ಟ್ರೇಡಿಂಗ್ ಮಾಡೋದಾಗಿರ್ಬೋದು, ನಾಳೆನೇ ಕರೋಡ್ಪತಿ ಆಗ್ಬಿಡ್ತೀನಿ ಅನ್ನುವಂಥ ಆಮಿಷಕ್ಕೆ ಒಳಗಾಗಬೇಡಿ. ನಿಮ್ಮ ಹಣವನ್ನು ಆದಷ್ಟು ಸುರಕ್ಷತೆಯಿಂದ ಕಾಪಾಡಿಕೊಳ್ಳಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ನೋಡೋಣ ಬನ್ನಿ. ನೋಡಿ, ಉದ್ಯಮ. ನೋಡಿ, ವ್ಯಾಪಾರ ಮಾರ್ಗದವರಿಗೆ ಅಪೇಕ್ಷಿತ ಗುರಿಯನ್ನು ಮುಟ್ಟಲು ಸಾಧ್ಯವಾಗುತ್ತದೆ. ನೀವು ಒಳ್ಳೆ ವ್ಯಾಪಾರಸ್ಥರಾಗಿರ್ತೀರಾ. ವ್ಯಾಪಾರಸ್ಥರಿಗೆ ಬಹಳಷ್ಟು ರೀತಿಯಾದಂಥ ನಿಮ್ಮ ಗುರಿಯನ್ನು ಮುಟ್ತೀರಾ. ನೀವೇನು ಕನಸನ್ನ ಕಾಣ್ತಾ ಇರ್ತೀರಲ್ಲ, ನಿಮ್ಮ ಉದ್ಯಮವನ್ನ ಬಹಳಷ್ಟು ಇನ್ನೂ ದೊಡ್ಡ ಮಟ್ಟಕ್ಕೆ ಎತ್ತರವನ್ನು ತೆಗೆದುಕೊಂಡ್ಬೇಕು ಅಂತ ಒಂದು ಅಪೇಕ್ಷೆಯನ್ನು ಪಡ್ತಾ ಇರ್ತೀರ ನೋಡಿ, ಆ ಗುರಿ ಮುಟ್ಟಲು ಬಹಳಷ್ಟು ರೀತಿಯಾದಂಥ ಸಾಧ್ಯ ಆಗುತ್ತೆ. ಅದು ನಿಮ್ಮ ತಂದೆ ತಾಯಿಯ ಆಶೀರ್ವಾದದಿಂದ ಮಾತ್ರ. ನೀವು ಒಂದು ಔಷಧೋಪಚಾರಗಳ ವ್ಯಾಪಾರಸ್ಥರಾಗಿರ್ಬಹುದು, ಅಥವಾ ಕೃಷಿ ಚಟುವಟಿಕೆಯಲ್ಲಿ ಆ ಕೃಷಿ ಉತ್ಪನ್ನಗಳನ್ನು ಮಾಡುವಂತಹ ವ್ಯಕ್ತಿಗಳಾಗಿರ್ಬೋದು, ಅಥವಾ ಒಂದು ಹೊಸ ಟ್ರ್ಯಾಕ್ಟರ್ ತಗೋತಾ ಇದ್ದೀನಿ ಗುರುಗಳೇ, ನನ್ನ ಒಂದು ಹೊಲಕ್ಕೆ ಸಂಬಂಧಪಟ್ಟಂತಹ ಕೆಲಸ ಉದ್ದೇಶಕ್ಕೋಸ್ಕರ ನಾನು ತಗೋತಾ ಇದ್ದೀನಿ ಅಂತ ಯಾರ್ಯಾರು ಗುರಿಗಳನ್ನು ಇಟ್ಕೊಂಡಿರ್ತೀರ ನೋಡಿ, ಅಂಥವರಿಗೆ, ರೈತ ಮಿತ್ರರಿಗೆ, ರೈತರ ಮಕ್ಕಳಿಗೆ ಬಹಳಷ್ಟು ರೀತಿಯಾದಂಥ ಲಾಭವಿದೆ, ಓಕೆನಾ? ನೀವು ಯಾವುದೇ ಒಂದು ಮಿಷಿನನ್ನು ಏನು ನಿಮ್ಮ ಒಂದು ಕೆಲಸಕ್ಕೆ ನೀವೇನು ತಗೋಬೇಕು ಅಂತ ಅಂದುಕೊಂಡಿರ್ತೀರ ನೋಡಿ ನವೆಂಬರ್ ತಿಂಗಳಿನಲ್ಲಿ, ಅಂಥವರಿಗೆ ಎಲ್ಲರಿಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಲಾಭ. ವಿಶೇಷವಾಗಿ ರೇಷ್ಮೆ ಬೆಳೆಗಾರರಿಗೆ ಮತ್ತು ವಿಶೇಷವಾಗಿ ಭತ್ತ ಬೆಳೆಗಾರರಿಗೆ ಸಾಕಷ್ಟು ರೀತಿಯಾದಂಥ ಲಾಭಕರವಿದೆ ಮತ್ತು ಒಂದು ಒಳ್ಳೆಯ ಬೆಳೆಯನ್ನು ಬೆಳಿತೀರಾ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ರಿಯಲ್ ಎಸ್ಟೇಟ್ ಉದ್ಯಮದಾರರಿಗೂ ಕೂಡ ಲಾಭವಿದೆ. ಇನ್ನ ಮುಂದಿನ ವಿಚಾರಧಾರೆಯನ್ನ, ನಿಮ್ಮ ಕುಟುಂಬದಲ್ಲಿ ಗೃಹ ಸೌಖ್ಯವಿರುತ್ತದೆ. ಪತ್ನಿಯಿಂದ ಯಶಸ್ಸು, ಪತ್ನಿಯಿಂದ ಧನಲಾಭ, ಪತ್ನಿಯಿಂದ ಧನ ಸಹಾಯ ಉಂಟಾಗುವಂತಹ ಸಾಧ್ಯತೆ ಕೂಡ ಇದೆ. ಕೋರ್ಟಿಗೆ ಸಂಬಂಧಪಟ್ಟಂತಹ ಕೆಲಸ ನಿಮ್ಮಂತೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಕೋರ್ಟಿನ ವಿಷಯದಲ್ಲಿ ಜಯ ಇದೆ. ಫ್ಯಾಮಿಲಿ ಡಿಸ್ಪ್ಯೂಟ್ಗೆ ಸಂಬಂಧಪಟ್ಟಂತಹ ಲ್ಯಾಂಡ್ ಇಶ್ಯೂಸ್ ಆಗಿದ್ರೆ ಅದು ಜಯ ಇದೆ. ಅಥವಾ ಪತಿ ಪತ್ನಿಯ ನಡುವೆ ಜಗಳ ಉಂಟಾಗಿ ಏನೋ ಒಂದು ಸಣ್ಣ ಕಲಹ ಆಗಿದ್ರೆ ಅದು ನಿಮ್ಮಂತೆ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಆದಷ್ಟು ಈ ಡಿವೋರ್ಸಿಂದ ಡಿವೋರ್ಸ್ನ ಒಂದು ಕಂಟಕದಿಂದ ಆದಷ್ಟು ಹೊರಗಡೆ ಬರುವಂತಹ ಒಂದು ಸಂದರ್ಭಗಳು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಥವಾ ಫ್ಯಾಮಿಲಿಗೆ ಸಂಬಂಧಪಟ್ಟಂತಹ ಕೆಲವು ವ್ಯಾಜ್ಯಗಳಾಗಿದ್ದರೆ ಅಂಥವರಿಗೆ ಲಾಭಕರವಿದೆ ಮತ್ತು ಆ ಕಂಟಕದಿಂದ ಆದಷ್ಟು ಸ್ವಲ್ಪ ಹೊರಗಡೆ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನೀವು ಮಕ್ಕಳಿಗೋಸ್ಕರ ಸ್ವಲ್ಪ ಹಣ ವ್ಯಯ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮ ಜೀವನ, ಅಂಥ ಶತ್ರುಗಳ ಕಾಟ ಹೆಚ್ಚಾಗುತ್ತದೆ ಮತ್ತು ಅದರ ಲಕ್ಷಣವಿದೆ. ಅಂಥ ಶತ್ರುಗಳು ಅಂದರೆ ಸ್ವಲ್ಪ ಆದಷ್ಟು ನಿಮ್ಮ ಒಳಗಡೆನೇ ಇರ್ತಕ್ಕಂಥ ನಿಮ್ಮ ಪ್ರೀತಿ ಬಾಂಧವ್ಯ ನಿಮ್ಮ ಮನೆಯವ್ರಿಗೂ ಹೇಳಿರ್ತೀರಾ ಅಥವಾ ನಿಮ್ಮ ಅಕ್ಕ ತಂಗಿರಿ ಹೇಳಿರ್ತೀರಾ, ಅವರೇ ನಿಮ್ಮ ಪ್ರೀತಿ ಬಾಂಧವ್ಯವನ್ನು ಮುರಿಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸ್ವಲ್ಪ ಪ್ರೇಮ ವಿಚಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಜಾಗೃತರಾಗಿರಿ. ನಿಮ್ಮ ಒಂದು ಬಾಂಧವ್ಯವನ್ನ ಮುರಿಬೇಕು ಅಂತಾನೆ ಬಹಳಷ್ಟು ದಿನಗಳಿಂದ ಕಾಯ್ತಾ ಇರ್ತಾರೆ. ಹಾಗಾಗಿ ಆದಷ್ಟು ನೀವು ಜಾಗೃತವನ್ನು ವಹಿಸಿದ್ರೆ ನಿಮಗೆ ಒಳ್ಳೆಯದು. ಇಲ್ಲದಿದ್ದರೆ ನಿಮ್ಮ ಬಾಂಧವ್ಯವನ್ನ ಕೆಡಿಸುವಂತಹ ಸಾಧ್ಯತೆ ಇದೆ. ಅಥವಾ ಒಂದು ಮಾಂತ್ರಿಕವಾಗಿಯೋ ಅಥವಾ ತಾಂತ್ರಿಕವಾಗಿಯೋ ನಿಮ್ಮನ್ನು ದೂರ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಅಂಥ ಶತ್ರುಗಳನ್ನ ಅಂಥ ಶತ್ರುಗಳನ್ನ ಬಗ್ಗೆ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸುವುದು ಒಳ್ಳೆಯದು. ಇನ್ನು ಮುಂದಿನ ವಿಚಾರಧಾರೆ ನೋಡ್ ಬಂದ್ಬಿಟ್ಟು ವಿಶೇಷವಾಗಿ ಶಿಕ್ಷಣದಲ್ಲಿ ನೋಡಿ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸ್ವಲ್ಪ ಹಿನ್ನಡೆ ಸಂಕೇತಗಳು ಇವೆ. ಅಂದರೆ ನೀವು ಯಾವುದೋ ಒಂದು ಎಕ್ಸಾಮ್ಗೆ ಬರೆದಿರ್ತೀರಾ, ಗೌರ್ಮೆಂಟ್ ಎಕ್ಸಾಮ್ಗೆ ಸ್ವಲ್ಪ ಒಂದು ಎರಡು ಮೂರು ಸಂಖ್ಯೆಗಳಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಸಾಧಿಸಿರ್ತೀರ. ಪುನಃ ಪ್ರಯತ್ನವನ್ನು ಮಾಡಿದ್ರೆ ನಿಮಗೆ ಲಾಭಕರವಿದೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ಸ್ವಲ್ಪ ಗಣೇಶನನ್ನು ಆರಾಧನೆಯನ್ನು ಮಾಡಿ. ಪ್ರತಿ ನಾಲ್ಕು ಮಂಗಳವಾರ ಅಥವಾ ಐದು ಮಂಗಳವಾರ ನೀವು ಗಣೇಶನಿಗೆ ಗರಿಕೆ ಹುಲ್ಲನ್ನು ಇಟ್ಟು ನೀವು ಪ್ರಾರ್ಥನೆಯನ್ನು ಸಲ್ಲಿಸಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಹೆಚ್ಚು ಅಂಕವನ್ನು ಗಳಿಸುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿದ್ಯಾರ್ಥಿಗಳಿಗೆ ಲಾಭವಿದೆ. ಒಂದು ಎರಡು ಮಾರ್ಕ್ಸ್ಗೆಲ್ಲ ತೆಗೆ ತೆಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಮರು ಪ್ರಯತ್ನ ಮಾಡಿ, ನಿಮಗೆ ಲಾಭವಿದೆ. ಇಷ್ಟು ಈ ಒಂದು ಮೇಷರಾಶಿಯ ನವೆಂಬರ್ ತಿಂಗಳ ಫಲಾನುಫಲಗಳು. ಈ ವಿಡಿಯೋದ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಒಂದು ತಿಂಗಳಿನಲ್ಲಿ ಗಣೇಶನನ್ನು ಆರಾಧನೆಯನ್ನು ಮಾಡಿ, ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ. ಒಳ್ಳೆಯದಾಗಲಿ. ಹರಿ ಓಂ.